ಕೆಲಸ ಸ್ಟಾರ್ಟ್ ಆಯ್ತು ನೋಡ್ರಿ ಇವತ್ತಿಂದು. ರಂಗೋಲಿ ಹಾಕೋದೆಲ್ಲ ಮುಗೀತು ನೋಡ್ರಿ. ಟೀ ಕುಡಿಬೇಕೀಗ. ನಮ್ಮ ಪಾಟಲ್ಲಿ ನೋಡ್ರಿ ಫ್ಲವರ್ಸು ಎಷ್ಟು ಚೆನ್ನಾಗಿ ಆಗ್ಯಾವ ನೋಡ್ರಿ, ಕಲರ್ಸ್ ಕಲರ್ಸ್. ಒಂದೇ ಒಂದರಲ್ಲಿ ನಾಲ್ಕು ಆಗ್ಯಾವ ನೋಡ್ರಿ. ಅದು ಎಷ್ಟು ಚೆನ್ನಾಗಿ ಅನ್ಸಕತ್ತಿತ್ತು, ಅದಕ್ಕೆ ವಿಡಿಯೋ ಮಾಡಿದೆ ನಾನು. ಎಲ್ಲ ಸಿಂಗಲ್ ಸಿಂಗಲ್ ಬಿಡ್ತಾವ, ಇದು ಒಂದೇ ಕೊಲ್ಲಿಯಲ್ಲಿ ನಾಲ್ಕು ಬಿಟ್ಟದ ನೋಡ್ರಿ. ಎಷ್ಟು ಚಂದ ಕಾಣಿಸಕತ್ತಿತ್ತು, ಅದಕ್ಕೆ ವಿಡಿಯೋ ಮಾಡಿದ್ದೆ ಬೆಳಗ್ಗೆ. ಕಾಯಿ ಪಲ್ಯ ತೊಗೊಂಡು ಬಂದೆ ನೋಡ್ರಿ ಇವತ್ತು, ಎಲ್ಲ ಖಾಲಿ ಆಗಿತ್ತು. ಕಾಯಿ ಪಲ್ಯ ಮಾಡೋದು, ರೊಟ್ಟಿ ಮಾಡೋದು ಎಲ್ಲ ಮುಗೀತು ನೋಡ್ರಿ. ಇಲ್ಲ ಬಟ್ಟೆ ಎಲ್ಲ ವಾಶಿಗೆ ಹಾಕಿನಿ. ಇವತ್ತು ನೋಡ್ರಿ ಬೆಳಗ್ಗೆ ರೊಟ್ಟಿ ಜೊತೆಗೆ ಜುಣ್ಕ ಮಾಡೀನಿ ರೀ. ಆಮೇಲೆ ಮೂಲಂಗಿ, ಸೌತೆಕಾಯಿ ಮತ್ತು ಮೆಂತ್ಯ ಪಲ್ಯ ರೀ. ಆಮೇಲೆ ಹಾಗಲಕಾಯಿ ಫ್ರೈ ಮಾಡೀನಿ, ಮತ್ತು ಹೀರೆಕಾಯಿ ಪಲ್ಯ ಮಾಡಿ ನೋಡಿರಿ ಇವತ್ತಿನ ಬ್ರೇಕ್ಫಾಸ್ಟ್. ಈ ಕಾಯಿ ಪಲ್ಯ ತರೋದಿರಲಿ ರೀ, ತೆಗೆದಿಡೋದೇ ತಲೆನೋವು ನೋಡ್ರಿ. ಅದು ನಾನು 2 ದಿನಕ್ಕಾಗಷ್ಟು ಅಷ್ಟೇ ತರ್ತೀನಿ ರೀ. ಇವತ್ತು ತಂದಿರ್ತೀನಲ್ಲ, ಇವತ್ತು ಬೆಳಗ್ಗೆ, ಇವತ್ತು ಸಾಯಂಕಾಲ, ಮತ್ತು ನಾಳೆ ಬೆಳಗ್ಗೆ, ನಾಳೆ ಸಾಯಂಕಾಲಕ್ಕೆ ಖಾಲಿ. ಮತ್ತು ನಾಡ್ದು ಹೋಗ್ತೀನಿ ನಾನು. ಇಲ್ಲಾಂದ್ರೂ ಬೇರೆ ಏನನ ಕಾಳು ಅದು ಇದು ಮಾಡಿ ಅಡ್ಜಸ್ಟ್ ಮಾಡ್ತೀನಿ. ಕೆಲವೊಬ್ಬರು ಒಂದೊಂದು ವಾರ ತರ್ತಾರೆ ಅದು ಕಾಯಿಪಲ್ಯ, ಒಂದೊಂದು ವಾರ ತಂದು ಫ್ರಿಜ್ಜಲ್ಲಿ ಇಡ್ತಾರಂತ. ಒಂದೊಂದು ವಾರ ತಂದು ಫ್ರಿಜ್ಜಲ್ಲಿಟ್ಟರೆ ನಾವು ಅಲ್ಲಿ ಹೋಗಿ ಎಲ್ಲ ಫ್ರೆಶ್ ಐತೆ ಫ್ರೆಶ್ ಐತೆ ಅಂತ ತರ್ತೀವಲ್ಲ, ತಂದು ಅದನ್ನು ಮತ್ತೆ ನಾವು ಫ್ರಿಜ್ಜಲ್ಲಿಟ್ಟು ನಾವು ತಿನ್ನೋದ್ರಿಂದ ಏನು ಲಾಭ ಇಲ್ಲ ರೀ. ಅದು ಅದರಲ್ಲಿರೋದು ನ್ಯೂಟ್ರಿಷನ್ ಸತ್ವ ಎಲ್ಲ ಹೋಗಿರ್ತದ ನೋಡ್ರಿ. ಫ್ರೆಶ್ ತರದ್ದೇ ಚೆನ್ನಾಗಿರಿ. ನನಗೆ 2 ದಿನ ಇರೋದು ಇಡೋದೂ ಇಷ್ಟ ಇಲ್ಲ ರೀ. ಡೈಲಿ ಕರ್ಕೊಂಡು ಹೋಗ್ಬೇಕಲ್ಲ, ನನಗೆ ಗಾಡಿ ಬರೋಂಗಿಲ್ಲ ರೀ. ನನಗೆ ಗಾಡಿ ಬಂದಿತ್ತಂದರೆ ನಾನು ಅಷ್ಟಕ್ಕೆ ನಾನು ಆರಾಮ್ ಡೈಲಿ ಹೋಗಿ ನನಗೆ ಏನು ಬೇಕಾ ತರ್ತಿದ್ದೆ ನೋಡಿರಿ ನಾನು. ಏನು ಮಾಡ್ಬೇಕು ರೀ, ಡೈಲಿ ಕರ್ಕೊಂಡು ಹೋಗೋರಿಲ್ಲ ಅಂತ ಒಂದಿನ ಬಿಟ್ಟು ಒಂದಿನ ಹೋಗ್ತೀನಿ ನೋಡಿರಿ ನಾನು. ಆದಷ್ಟು ಮನೆ ಹತ್ರ ಬಂದರೆ ತೊಗೊಳ್ರಿ. ಆಮೇಲೆ ಫ್ರಿಜ್ಜಲ್ಲಿ ಇಡೋದು ಕಡಿಮೆ ಮಾಡಿರಿ. ಫ್ರಿಜ್ಜಲ್ಲಿ ಇಡೋದ್ರಲ್ಲಿಂದ ಏನು ಉಪಯೋಗ ಇಲ್ಲ ನೋಡಿರಿ ನಮ್ಗೆ. ಒಂದು ದಿನ ಇಡೋಕ್ಕೆ ನನಗೆ ಏನು ಮಾಡಬೇಕಪ್ಪ, ಹೊರಗಿಟ್ಟರೆ ವೇಸ್ಟ್ ಆಗುತ್ತಾ ಅಂತ ಇಟ್ಟಂಗೆ ನೋಡಿರಿ ಅಷ್ಟೇ.
ಕಾಯಿ ಪಲ್ಯ ಎಲ್ಲ ತೆಗೆದಿಟ್ಟೆ ನೋಡಿರಿ. ತೆಗೆದಿಟ್ಟು ಬಟ್ಟೆನೂ ಮುಗೀತು. ಬಟ್ಟೆ ಒಣಗಾಕಿ ಮತ್ತೆ ಅಂಗಡಿಗೆ ಹೋಗಕತ್ತಿ ನೋಡಿರಿ. ಇವತ್ತು ಅಂಗಡಿಯಲ್ಲಿ ಕೆಲಸ ಇದೆ ರೀ, ನಮ್ಮ ಮನೆಯವ್ರದ್ದು ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ. ಹೀಗಾಗಿ ಮತ್ತು ಇವತ್ತು ನಾನು ಅಂಗಡಿಗೆ ಹೋಗಕತ್ತಿ ನೋಡಿರಿ. ಮಧ್ಯಾಹ್ನದ ಅನ್ನನೂ ಮಾಡಿದ್ದೆ ರೀ, ಪುಳಿಯೋಗರೆ ಮಾಡಿ ನೋಡಿರಿ ಇವತ್ತು ಮಧ್ಯಾಹ್ನಕ್ಕೆ. ಎಲ್ಲ ಕೆಲಸ ಮುಗೀತು. ಸಾಯಂಕಾಲ ನೋಡಿರಿ, ಮಲ್ಲಿಗೆದು ಮೊಗ್ಗು ಎಲ್ಲ ಹರ್ಕೊಂಡು ಬಂದೆ. ಹರ್ಕೊಂಡು ಬಂದಮೇಲೆ ಮತ್ತು ಸಾಯಂಕಾಲದ ಅಡುಗೆ ಸ್ಟಾರ್ಟ್ ಆಯ್ತು ನೋಡಿರಿ. ಸಾಯಂಕಾಲಕ್ಕೆಲ್ಲ ಅಡುಗೆ ಮಾಡಿಟ್ಟು ಚಪಾತಿ ಹಿಟ್ಟು ಒಂದು ನಾದಿಟ್ಬಿಡ್ತೀನಿ ರೀ ನಾನು. ಕಾಯಿ ಪಲ್ಯ ಮತ್ತು ಅನ್ನ ಎಲ್ಲ ಮಾಡಿಟ್ಟು ಚಪಾತಿ ಹಿಟ್ಟು ನಾದಿಟ್ಟು ಹೂವೆಲ್ಲ ಕಟ್ತೀನಿ ರೀ. ಈಗ ಒಂದು ತಾಸು ಸೀರಿಯಲ್ ನೋಡ್ಕೊತ 7 ಗಂಟೆಗೆಲ್ಲ ಮುಗಿಸ್ಕೊತೀನಿ ರೀ. ಮುಗಿಸ್ಕೊಂಡು 8 ಗಂಟೆ ತನಕ ಹೂ ಕಟ್ತೀನಿ. ಆಮೇಲೆ ಬಂದು ಚಪಾತಿ ಮಾಡ್ತೀನಿ ನೋಡಿರಿ. ಒಂದಾದ್ಮೇಲೆ ಒಂದು ಕೆಲಸ ನೋಡ್ರಿ, ಟೈಮ್ ಹೋಗಿದ್ದೇ ಗೊತ್ತಾಗಂಗಿಲ್ಲ ನೋಡ್ರಿ. ಆಯಿತು, ಒಂದು ತಾಸು ಅಂತೀನಲ್ಲ, 8 ಗಂಟೆ ಆಗ್ಬಿಡ್ತದ ನೋಡ್ರಿ. ಇನ್ನೂ ಒಂದೊಂದು ಸತಿ ಹೂ ಕಟ್ಟೋದಾಗಿರಂಗಿಲ್ಲ, 8 ಆಗ್ಬಿಟ್ಟಿರ್ತದ. ಆಮೇಲೆ ನೋಡ್ರಿ, ಇನ್ನೂ ಒಂದು ಫ್ರಿಜ್ಜಲ್ಲಿ ಇಡೋದ್ರಲ್ಲಿಂದ ತರಕಾರಿ ಬಗ್ಗೆ ಹೇಳಿದ್ನಲ್ಲ ನಾನು, ಒಂದೊಂದು ವಾರ ಇಟ್ಟು ಹಾಳು ಮಾಡೋದು ಒಂದಾದರೆ, ಆಮೇಲೆ ಅದು ನಾವು ಕಾಯಿಪಲ್ಯ ಮಾಡ್ತಿರ್ತೀವಲ್ರಿ, ತರಕಾರಿ ಮೇಲೆ ಯಾವಾಗಲೂ ಮುಚ್ಚಳ ಮುಚ್ಚಬೇಕಂತ್ರಿ ನಾವು. ಹಂಗೇನ ಒತ್ತದಿತ್ತಂದ್ರೆ ಮೇಲೆ ಮುಚ್ಚಳದ ಮೇಲೆ ಸ್ವಲ್ಪ ನೀರು ಹಾಕಿಬಿಟ್ರೆ ಆಯ್ತು ರೀ, ಅದು ಏನು ಒತ್ತಂಗಿಲ್ಲ. ನಾವು ಮುಚ್ಚಳ ತೆಗೆದು ಹಿಂಗೆ ಅಡುಗೆ ಮಾಡಿದರೆ ಅವು ನ್ಯೂಟ್ರಿಷನ್ ಎಲ್ಲ ಹೊರಗಡೆ ಗಾಳಿಗೆ ಹೋಗ್ಬಿಡ್ತಾವಂತ್ರಿ. ಹಿಂಗಾಗಿ ಮುಚ್ಚಬೇಕಂತ್ರಿ, ಕ್ಯಾಪ್ ಮುಚ್ಚಿದರೆ ಹೊರಗಡೆ ಹೋಗಲ್ಲಂತ್ರಿ ಅವು. ನನಗೂ ಹಿಂಗೆ ಅಮ್ಮ ಹೇಳ್ತಿದ್ಲ್ರಿ, ಹೆಲ್ತ್ ಡಿಪಾರ್ಟ್ಮೆಂಟಲ್ಲ ಅವರು, ಹಿಂಗಮ್ಮ ಹಿಂಗೆ ಮುಚ್ಚಬೇಕು, ಮುಚ್ಚಳ ಮುಚ್ಚಬೇಕು, ಇಲ್ಲ ಒತ್ತುತ್ತದ ಮುಚ್ಚಳ ಮುಚ್ಚಿದ್ರೆ ಅಂತಿದ್ದೆ ನಾನು. ಇಲ್ಲಮ್ಮ ಮ್ಯಾಲೆ ನೀರು ಹಾಕಬೇಕು, ಹಿಂಗೆ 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 ಅಂತ ಹೇಳ್ತಿದ್ರಿ ಅವರು. ಇವಾಗ ನೆನಪು ಬರ್ತದೆ ನೋಡ್ರಿ ನಮ್ಗೆ ಅವ್ರು ಹೇಳಿದ ಮಾತುಗಳೆಲ್ಲ.
ಈಗ ಒಂದೊಂದೇ ನೆನಪು ಬರ್ತದೆ ನಮ್ಗೆ, ಹಿಂಗೆಲ್ಲ ಹೇಳ್ತಿದ್ರಲ್ಲ, ಇವಾಗ ಇರ್ಬೇಕಿತ್ತು ನೋಡ್ರಿ ಅವರು. ಡೈಲಿ ನೆನಪಾಗ್ತಾರೆ ನನ್ಗೆ. ಇದ್ದಿದ್ರೆ ಡೈಲಿ ಯೂಟ್ಯೂಬಲ್ಲಿ ಎಷ್ಟು ಮಸ್ತ್ ಮಾಡ್ಬೋದಿತ್ತು ನೋಡ್ರಿ. ಅವ್ರದ್ದು ಅನುಭವ ಎಲ್ಲ ನಾನು ಹೇಳ್ತಿದ್ದೆ ನೋಡ್ರಿ. ಎಲ್ಲ ಹೆಲ್ತ್ ಬಗ್ಗೆ ಅದು ಇದು ಎಲ್ಲ ಹೇಳ್ತಿದ್ರು ನೋಡ್ರಿ. ಇದ್ದಿದ್ರೆ ಭಾಳ ನೆನಪಾಗ್ತಾಳೆ ಅಮ್ಮ ನನಗೆ. ನೋಡ್ರಿ, ಮಾತಾಡ್ತಾ ಮಾತಾಡ್ತಾ ಹೂ ಕಟ್ಟೋದೇ ಆಯಿತು ನೋಡ್ರಿ. ಆಯ್ತು, ಈಗ ಚಪಾತಿ ಮಾಡ್ಬೇಕ್ರಿ. ಟೈಮ್ 8:15 ಆಯಿತು ನೋಡ್ರಿ, ಇವತ್ತು ಲೇಟ್ ಆಯಿತು. ಆಯ್ತು ರೀ, ಈಗ ಚಪಾತಿ ಮಾಡ್ತೀನಿ ಇವಾಗ. ಚಪಾತಿ ಮಾಡಕತ್ತೀನಿ ನೋಡ್ರಿ ಈಗ. ನಮ್ಮ ಮನೇಲಿ ನೋಡ್ರಿ ಜಲ್ದಿನೇ ರಾತ್ರಿ ಊಟನೂ, ಬೆಳಗ್ಗೆ ನಾಷ್ಟನೂ ಹಂಗೆ ನೋಡ್ರಿ, 8:30 9 ಎಲ್ಲರದು ಮುಗಿದಿರ್ತದೆ ರೀ. ನಂದೊಂದು ಸ್ವಲ್ಪ ಲೇಟ್ ಆಗ್ತದೆ ಅಷ್ಟೇ. ಮಧ್ಯಾಹ್ನ ಊಟನೂ 1:30ರಿಂದ 2:30 ಒಳಗೆ ಮುಗಿದ್ಬಿಡ್ತದೆ. ಮತ್ತು ರಾತ್ರಿನೂ ಅಷ್ಟೇ ನೋಡ್ರಿ, ಒಂದೊಂದು ಸತಿ 7:30ಗೆ ಮಾಡ್ತಾರೆ ಮಕ್ಕಳು. ಚಪಾತಿ ಜಲ್ದಿ ಮಾಡಿಲ್ಲ ಅಂದರೆ 8 ಗಂಟೆಗೆ ಹಂಗೆ ನೋಡ್ರಿ, 8, 8:30 ಒಳಗೆ ಮುಗಿದ್ಬಿಡ್ತದೆ ಊಟ. ಆಮೇಲೆ ರಾತ್ರಿ ಜಲ್ದಿ ಊಟ ಮಾಡೋದ್ರಲಿಂದನೂ ನಮ್ಗೆ ಹೆಲ್ತಿಗೆ ಬೆನಿಫಿಟ್ಟೂ ಐತೆ ನೋಡ್ರಿ. ಊಟ ಮಲ್ಗೋದ್ಕಿಂತ ಮುಂಚೆ 2 ತಾಸು ಮುಂಚೆನೇ ಮಾಡ್ಬೇಕಂತ್ರಿ. ಅಂದರೆ ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತಂತ ಅಂತ ಹೇಳ್ತಾರೆ ನೋಡ್ರಿ. ಅಮ್ಮ ನನಗೆ ಹೇಳ್ತಿದ್ಲು ನನಗೆ. ಅದು ಒಂದು ರೀ. ಆಮೇಲೆ ಒಂದು 10-15 ನಿಮಿಷ ಸಾಧ್ಯ ಆದರೆ ಟೈಮ್ ಇತ್ತಂದರೆ ವಾಕ್ ಮಾಡಿದ್ರು ಇನ್ನೂ ಚಲೋ ಅಂತ ನೋಡ್ರಿ. ಊಟ ಆದಮೇಲೆ ಒಂದಲ್ಲೇ ಮನೆ ಹತ್ರ ಸುಮ್ಮನೆ ಒಂದು 10-15 ನಿಮಿಷ ಅಡ್ಡಾಡಿದರೆ ಚೆನ್ನಾಗಿ ಅಂತ ಹೇಳ್ತಾರೆ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡಲಾರ್ದ ನೋಡಕತ್ತೀರಿ ನೋಡ್ರಿ, ಭಾಳ ಜನ ಸಬ್ಸ್ಕ್ರೈಬ್ ಮಾಡಲಾರ್ದ ನೋಡಕತ್ತೀರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಸಪೋರ್ಟ್ ಮಾಡಿರಿ. ರಾತ್ರಿ ಊಟಕ್ಕೆ ನೋಡ್ರಿ ಚಪಾತಿ, ಮತ್ತು ಮಧ್ಯಾಹ್ನ ನೋಡ್ರಿ ಇವತ್ತು ಪುಳಿಯೋಗರೆ ಮಾಡಿದ್ನಲ್ಲ ನಾನು, ಸಾರು ಮಾಡಿಲ್ಲ. ಹಿಂಗಾಗಿ ಮೆಂತ್ಯ ಪಲ್ಯ ಹಾಕಿ ಟೊಮೆಟೊ ಪಲ್ಯ ಮಾಡೀನಿ ರೀ ಅನ್ನದ ಜೊತೆಗೆ. ಮತ್ತು ಬೆಳ್ಳುಳ್ಳಿ ಪುಡಿ, ಮೊಸರು, ಮತ್ತು ಇದು ಪುಲ್ಕ ಟೈಪ್ ಮಾಡಿದ್ದೆ ರೀ ಚಪಾತಿ. ಊಟ ಮಾತ್ರ ಸೂಪರ್ ಇತ್ತು ನೋಡ್ರಿ. ಡೈಲಿ ಹಿಂಗೆ ನೋಡ್ರಿ ನಮ್ಮ ಮನ್ಯಾಗ. ಯಾವಾಗಲಾದ್ರೂ ಬೇಜಾರಾದಾಗ ಮಾತ್ರ ರಾತ್ರಿ ನಾನು ಟಿಫಿನ್ ಮಾಡಿಬಿಡ್ತೀನಿ ನೋಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks ರೀ.